ಗಿಡ ನೆಡುವುದು ಕೇವಲ ಪರಿಸರ ಅರಣ್ಯ ಇಲಾಖೆಯ ಕೆಲಸ ಎಂದು ಭಾವಿಸದೆ ಪ್ರತಿಯೊಬ್ಬರು ಗಿಡಗಳನ್ನು ನೆಟ್ಟು ಪರಿಸರ ಸಂರಕ್ಷಣೆಗೆ ಮುಂದಾಗಬೇಕು ಎಂದು ಕರ್ನಾಟಕ ರಿಪಬ್ಲಿಕನ್ ಸೇನಾ ರಾಮನಗರ ಜಿಲ್ಲಾಧ್ಯಕ್ಷ ಬೆಣಚ್ಕಲ್ ದೊಡ್ಡಿ ರುದ್ರೇಶ್ ಹೇಳಿದರು. ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಹಾರೋಹಳ್ಳಿ ತಾಲೂಕು ಆನೇಕಲ್ ಮುಖ್ಯ ರಸ್ತೆಯ ಬೆಣಚ್ಕಲ್ ದೊಡ್ಡಿ ಗೇಟ್ ಬಳಿ ಗಿಡ ನೆಡುವುದರ ಮೂಲಕ ನಾವು ಪರಿಸರ ಸಂರಕ್ಷಣೆ ವಿಷಯದಲ್ಲಿ ಕಾಳಜಿ ತೋರದೆ ಹೋದರೆ ನಮ್ಮ ಮುಂದಿನ ಪೀಳಿಗೆ ನಮ್ಮನ್ನು ಶಪಿಸುತ್ತದೆ. ಇಂದಿನಿಂದಲೇ ನಾವೆಲ್ಲರೂ ಎಚ್ಚೆತ್ತುಕೊಂಡು ಪರಿಸರ ಉಳಿಸುವ ಮೂಲಕ ಮುಂದಿನ ಪೀಳಿಗೆಗೆ ಸ್ವಚ್ಛ ಪರಿಸರವನ್ನು ಕಟ್ಟಿಕೊಡಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಸಿದ್ದರಾಜು, ಶಿವರಾಮು, ಗೋವಿಂದರಾಜು, ಶಿವಣ್ಣ, ವಿದ್ಯಾರ್ಥಿಗಳಾದ ಪ್ರಜ್ವಲ್, ವೆಂಕಟೇಶ್, ಕವಿತಾ, ಲಕ್ಷ್ಮಿ, ಯುವರಾಜ್, ಪ್ರತೀಕ್ಷಾ, ಯೋಗೇಶ್ ಇದ್ದರು.
ಮಾಡ ಒಂದು.
ಹಾಂ, ಇಲ್ಲ ನೋಡ್ರಿ.
ಈ ಗುದ್ಲಿಲಿ ಶಿವಣ್ಣ.
ಗುದ್ಲಿ ಕೊಡಿ, ನಾನು ಒಂಚೂರು ಎಳಿತೀನಿ.
ಕಾಣುವಂಗೆ.